ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಿಖರ ಸಮ್ಮೇಳನ 2025, 2025ರ ಜನವರಿ, ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಪ್ರಮುಖ ಶಿಖರ ಸಮ್ಮೇಳನದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. So one of the important video ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, 2025ನೇ ಸಾಲಿನ ಬಿಮ್ಸ್ಟೆಕ್ ಶಿಖರ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಬ್ಯಾಂಕಾಕಲ್ಲಿ ಆಯೋಜಿಸಲಾಗಿತ್ತು. ಬ್ಯಾಂಕಾಕ್ ಇದೆಯಲ್ಲ, ಇದು ಥಾಯ್ಲೆಂಡ್ ದೇಶದಲ್ಲಿದೆ. ಥಾಯ್ಲೆಂಡ್ ದೇಶದ ಬ್ಯಾಂಕಾಕ್ನಲ್ಲಿ 2025ನೇ ಸಾಲಿನ ಬಿಮ್ಸ್ಟೆಕ್ ಶಿಖರ ಸಮ್ಮೇಳನ ಆಯೋಜಿಸಲಾಗಿತ್ತು. ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ prosperous, resilient and open. Prosperous, resilient and open ಎಂಬುದು 2025ರ ಬಿಮ್ಸ್ಟೆಕ್ ಶಿಖರ ಸಮ್ಮೇಳನದ ಥೀಮ್ ಆಗಿತ್ತು. ಮೂರನೇ AI action ಶಿಖರ ಸಮ್ಮೇಳನ 2025 ಎಲ್ಲಿ ಪ್ರಾರಂಭವಾಯಿತು? ಸರಿಯಾದ ಉತ್ತರ ಪ್ಯಾರಿಸ್. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿ ಮೂರನೇ AI action ಶಿಖರ ಸಮ್ಮೇಳನ ಪ್ರಾರಂಭ ಆಯಿತು. ಇದರ ಅಧ್ಯಕ್ಷತೆ ವಹಿಸಿದ್ದು ಫ್ರಾನ್ಸ್ನ ಅಧ್ಯಕ್ಷರಾದ ರಾಷ್ಟ್ರಪತಿ ಇಮ್ಯಾನ್ಯುಯಲ್ ಮ್ಯಾಕ್ರನ್. ವಿಶ್ವ ಸರಕಾರ ಶಿಖರ ಸಮ್ಮೇಳನ 2025ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿ ಉತ್ತರ ದುಬೈನಲ್ಲಿ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈನಲ್ಲಿ ವಿಶ್ವ ಸರ್ಕಾರ ಶಿಖರ ಸಮ್ಮೇಳನ 2025ನ್ನು ಆಯೋಜನೆ ಮಾಡಲಾಗಿತ್ತು. ಸೊ ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ 2025ರ ವಿಶ್ವ ಸರ್ಕಾರ ಶಿಖರ ಸಮ್ಮೇಳನದ ಥೀಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸಮ್ಮೇಳನಗಳ ಬಗ್ಗೆ ನೋಡಬೇಕಾದ್ರೆ. So shaping future governments, shaping future governments ಎಂಬುದು 2025ರ ಥೀಮ್ ಆಗಿತ್ತು. ಹಿಂದೂ ಮಹಾಸಾಗರ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಮಸ್ಕತ್. ಒಮನ್ ದೇಶದ ಮಸ್ಕತ್ತಲ್ಲಿ ಹಿಂದೂ ಮಹಾಸಾಗರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಸೊ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ OS to new horizons of maritime partnership. OS to new horizon of maritime partnership.
Waves 2025 ಶಿಖರ ಸಮ್ಮೇಳನ ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಮುಂಬೈ. ಮಹಾರಾಷ್ಟ್ರದ ಮುಂಬೈನಲ್ಲಿ ವೇವ್ಸ್ 2025 ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಏನಿದು ವೇವ್ಸ್ ಅಂತ ನೋಡಿದ್ರೆ, ವೇವ್ಸ್ ಅನ್ನ ಅಬ್ರಿವೇಷನ್ ಈ ರೀತಿ ಇದೆ ನೋಡಿ, World Audio Visual and Entertainment Summit. World Audio Visual and Entertainment Summit. ರಾಷ್ಟ್ರೀಯ ಪರ್ಯಾವರಣ ಸಮ್ಮೇಳನ 2025 ಎಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ನವದೆಹಲಿ. Option D is the right answer. ಸೇನಾ ಕಮಾಂಡರ್ ಸಮ್ಮೇಳನ 2025ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಇದಕ್ಕೂ ಕೂಡ ಸರಿಯಾದ ಉತ್ತರ ನವದೆಹಲಿ. ಗ್ರಿಡ್ಕಾನ್ 2025 ಅಂತಾರಾಷ್ಟ್ರೀಯ ಶಿಖರ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಗ್ರಿಡ್ಕಾನ್ 2025, ಸರಿಯಾದ ಉತ್ತರ ನವದೆಹಲಿ. ನೋಡಿ, ಇನ್ನೋವೇಷನ್ಸ್ ಇನ್ ಗ್ರಿಡ್ ರೆಸಿಲೆನ್ಸ್ ಇದು ವಿಷಯವಾಗಿತ್ತು. 2025ರ ಗ್ರಿಡ್ಕಾನ್ ಶಿಖರ ಸಮ್ಮೇಳನದ ವಿಷಯ ಏನಾಗಿತ್ತು ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ, ವಿಷಯ innovations in grid resilience. Russian dialogue, sir ಇದು ರಷ್ಯನ್ ಅಲ್ಲ, ಇದು ರಾಯಸೀನಾ. ರಾಯಸೀನಾ ಡೈಲಾಗ್ 2025 ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಕೂಡ ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದರ ಮುಖ್ಯ ಅತಿಥಿಯಾಗಿ ಬಂದವರು ನ್ಯೂಜಿಲೆಂಡ್ನ ಪ್ರೈಮ್ ಮಿನಿಸ್ಟರ್ ಆಗಿರುವಂಥ ಕ್ರಿಸ್ಟೋಫರ್ ಲಕ್ಸನ್. ಕ್ರಿಸ್ಟೋಫರ್ ಲಕ್ಸನ್ ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು ರಾಯಸೀನಾ ಡೈಲಾಗ್ 2025ರ ಸಮ್ಮೇಳನಕ್ಕೆ. ಗ್ರಾಮೀಣ ಭಾರತ ಮಹೋತ್ಸವ 2025 ಎಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ಇದನ್ನು ಕೂಡ ನವದೆಹಲಿಯಲ್ಲಿ ಉದ್ಘಾಟಿಸಲಾಯಿತು. ಪ್ರಧಾನಮಂತ್ರಿ ಮೋದಿ ಇದನ್ನ ಉದ್ಘಾಟನೆ ಮಾಡ್ತಾರೆ, ಉದ್ಘಾಟಿಸಿದ್ರು. ಗಾಂವ್ ಬಡೆ ತೋ ದೇಶ್ ಬಡೆ ಎನ್ನುವುದು ಇದರ ಒಂದು ಥೀಮ್ ಆಗಿತ್ತು. ಅಂದರೆ ಗ್ರಾಮಗಳು ಅಭಿವೃದ್ಧಿ ಆದರೆ, ಉದ್ಧಾರವಾದರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ. ರಾಷ್ಟ್ರೀಯ ಬಾಲ ವಿಜ್ಞಾನ ಕಾಂಗ್ರೆಸ್ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿ ಉತ್ತರ Madhya Pradesh. Option A is the right answer. Understanding ecosystem for health and wellness ಅನ್ನೋದು ಥೀಮ್ ಆಗಿತ್ತು. Understanding Ecosystem for health and wellness. 2025ರ ರಾಷ್ಟ್ರೀಯ ಬಾಲ ವಿಜ್ಞಾನ ಕಾಂಗ್ರೆಸ್ನ ಥೀಮ್ ಏನಾಗಿತ್ತು ಕೇಳಿದ್ರೆ understanding ecosystem for health and wellness. ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಕೇಳಿದ್ರೆ ಮಧ್ಯಪ್ರದೇಶದಲ್ಲಿ. ಪ್ರವಾಸಿ ಭಾರತೀಯ ದಿವಸ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿ ಉತ್ತರ ಭುವನೇಶ್ವರ್, ಒಡಿಸ್ಸಾದ ಭುವನೇಶ್ವರ್ನಲ್ಲಿ. ಏರೋ ಇಂಡಿಯಾ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Bengaluru. Option D is the right answer. Aero India 2025. So the runway to a billion opportunity ಅನ್ನೋದು theme. The runway to a billion opportunities. Indus Food 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ. ಇಂಡಸ್ ಫುಡ್ 2025 ಆಯೋಜನೆ ಮಾಡಲಾಗಿತ್ತು. ಇದು ಒಂದು ಪ್ರಮುಖವಾದ ಕೃಷಿ ಮತ್ತು ಆಹಾರ ಪ್ರದರ್ಶನವಾಗಿದೆ. ಥರ್ಡ್ ಏಷ್ಯನ್ ಫಿಲ್ಮ್ ಫೆಸ್ಟಿವಲ್ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಮಹಾರಾಷ್ಟ್ರದ ಮುಂಬೈನಲ್ಲಿ. ಗ್ಲೋಬಲ್ ಇನ್ವೆಸ್ಟರ್ಸ್ ಸಮಿಟ್ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಭೋಪಾಲ್, ಮಧ್ಯಪ್ರದೇಶದ ಭೋಪಾಲ್ನಲ್ಲಿ. ಕಾರ್ಬನ್ ಮಾರ್ಕೆಟ್ ನೇಚರ್ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿ. Option B is the right answer. ಅಂತಾರಾಷ್ಟ್ರೀಯ ರೇಡಿಯೋ ಬಯಾಲಜಿ ಸಮ್ಮೇಳನ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದು ಕೂಡ ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಸೊ ನೋಡಿ, ಇಲ್ಲಿ ಅಂತರಿಕ್ಷ ವಿಕಿರಣ ಮಾನವ ಅಂತರಿಕ್ಷ ಮಿಷನ್ ಮೇಲೆ ಈ ಒಂದು ಸಮ್ಮೇಳನ ಆಯೋಜನೆ ಮಾಡಿದ್ದು. ಅಂತರಿಕ್ಷ ವಿಕಿರಣ ಎಂಬಂಥ ಅಂಶದ ಮೇಲೆ ಮತ್ತು ಮಾನವ ಅಂತರಿಕ್ಷ ಮಿಷನ್ ಈ ಎರಡು ವಿಷಯದ ಮೇಲೆ 2025ನೇ ಸಾಲಿನ ಅಂತಾರಾಷ್ಟ್ರೀಯ ರೇಡಿಯೋ ಬಯಾಲಜಿ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಜಲ ಸ್ಥಿರತಾ ಸಮ್ಮೇಳನ 2025 ಎಲ್ಲಿ ಆಯೋಜಿಸಲಾಗಿತ್ತು? ಇದನ್ನು ಕೂಡ ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು.
ಬಿಮ್ಸ್ಟೆಕ್ ಯೂತ್ ಸಮಿಟ್ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಗಾಂಧಿನಗರ. ಗುಜರಾತ್ ರಾಜ್ಯದ ಗಾಂಧಿನಗರ್ನಲ್ಲಿ ಬಿಮ್ಸ್ಟೆಕ್ ಯೂತ್ ಸಮಿಟ್ 2025 ಆಯೋಜನೆ ಮಾಡಲಾಗಿತ್ತು. ಸೊ ಇದರ ಥೀಮ್ ಏನು ಕೇಳಿದ್ರೆ youth as a bridge for intra domestic exchange ಅಂತೇಳಿ. ಇಂಡಿಯನ್ ಆರ್ಟ್ ಹಿಸ್ಟರಿ ಕಾಂಗ್ರೆಸ್ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಉತ್ತರ ಪ್ರದೇಶದ ನೋಯ್ಡಾದಲ್ಲಿ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ILO ಇದರ ಸಭೆಯನ್ನು ಎಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ಜಿನೇವಾ. ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ILOನ ಸಭೆಯನ್ನು ಆಯೋಜಿಸಲಾಗಿತ್ತು. ADMM plus ಸಮ್ಮೇಳನವನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದು ಕೂಡ ನವದೆಹಲಿ. Viksit Bharat Young Leaders Dialogue 2025 ಎಲ್ಲಿ ಪ್ರಾರಂಭವಾಯಿತು? ಸರಿಯಾದ ಉತ್ತರ ನವದೆಹಲಿ. ಕಾಮನ್ವೆಲ್ತ್ ಪ್ರೆಸಿಡೆಂಟ್ ಕಾನ್ಫರೆನ್ಸ್ 2026 ಯಾವ ದೇಶ ಆಯೋಜನೆ ಮಾಡ್ತಾ ಇದೆ? ಸರಿಯಾದ ಉತ್ತರ ಭಾರತ ಆಯೋಜನೆ ಮಾಡ್ತಾ ಇದೆ. ಇದು 18ನೇ ಕಾಮನ್ವೆಲ್ತ್ ಪ್ರೆಸಿಡೆಂಟ್ಸ್ ಕಾನ್ಫರೆನ್ಸ್ ಆಗಿದೆ. ಡೆಲ್ಲಿ ಇಂಟರ್ನ್ಯಾಷನಲ್ ಲೆದರ್ ಎಕ್ಸ್ಪೋ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿಯ ದ್ವಾರಕಾದಲ್ಲಿ. ಆರೋಗ್ಯ ಸೇವೆಗಳ ರಾಷ್ಟ್ರೀಯ ಶಿಖರ ಸಮ್ಮೇಳನ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಒಡಿಸ್ಸಾದ ಪುರಿಯಲ್ಲಿ. ಇಂಡಿಯಾ ಮೊಬೈಲಿಟಿ ಗ್ಲೋಬಲ್ ಎಕ್ಸ್ಪೋ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಭಾರತ ಮಂಟಪಂ, ನವದೆಹಲಿಯ ಭಾರತ ಮಂಟಪಂನಲ್ಲಿ. ವರ್ಲ್ಡ್ ಎಕನಾಮಿಕ್ಸ್ ಫೋರಂ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ದಾವೋಸ್, ಸ್ವಿಟ್ಜರ್ಲ್ಯಾಂಡ್ನ ದಾವೋಸ್ನಲ್ಲಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಇಂಟರ್ನ್ಯಾಷನಲ್ ಒಲಿಂಪಿಕ್ ರಿಸರ್ಚ್ ಕಾನ್ಫರೆನ್ಸ್ ಎಲ್ಲಿ ಆಯೋಜಿಸಲಾಗಿತ್ತು? ಆಪ್ಷನ್ಸ್ ಈ ರೀತಿ ಇದೆ: ಆಗ್ರಾ, ದಾವೋಸ್, ದ್ವಾರಕಾ, ಗಾಂಧಿನಗರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.